ಸರ್, ಅಷ್ಟೊಂದು ಹಾಸ್ಯದಿಂದ ನಮ್ಮನ್ನೆಲ್ಲ ರಂಜಿಸಿದ ಬಾಲಣ್ಣವ್ರ ಬದುಕು ಕಣ್ಣೀರಲ್ಲಿ ಕೊನೆಯಾಗಲಿಕ್ಕೆ ನಾವು ಸಮಾಜ ಏನು ಕಾರಣನ ಸರ್?
ಹ್ಞೂ ಅಯ್ಯಯ್ಯೋ, ಹೌದು ಸರ್, ಖಂಡಿತ ಸರ್.
ಸರ್ಕಾರ ಕಾರಣನ? ಯಾರು ಸರ್?
ಏ ಅದೇ ಸರ್, ಅವರು ಈಗ ಅವ್ರ ದುರ್ವಿಧಿ, ಅವ್ರ ದುರ್ದೈವ ಅನ್ಬೋದು.
ಓಕೆ,
ಅವರು ಸ್ವಲ್ಪ
ಎಸ್ ಸರ್. ಹ್ಞೂ ಹ್ಞೂ
ಅದ್ರ ಬಗ್ಗೆ ಯೋಚನೆ ಮಾಡಬೇಕಾಗಿತ್ತು. ಹಾಂ, ಅವರು ಕೈಯಲ್ಲಿರೋದನ್ನೆಲ್ಲ ಕಳ್ಕೊಂಡ್ಬಿಡ್ತಾರೆ. ಈಗ ಹಣ ಇಲ್ದವನ್ನ ಜನ ತಿರಸ್ಕಾರವಾಗಿ ನೋಡ್ತಾರೆ.
ಆ ಜನಪ್ರೀತಿ ಸಾಕಾಗಿತ್ತಲ್ವ ಸರ್ ಬಾಲಣ್ಣಂಗೆ?
ಸಾಕಾಯ್ತು ಬೇಕಾದ.
ನೀವು ಹೇಳ್ದಂಗೆ ಇವತ್ತಿಗೂ ನಾವು ನೆನೆಸ್ಕೊಳ್ತಿದ್ದೀವಿ ಅಂದರೆ ಸ್ಟುಡಿಯೋ ಅವಶ್ಯಕತೆ ಇತ್ತಾ ಅಂತ ಪ್ರಶ್ನೆ.
ಹೌದು ಹೌದು ಎಲ್ಲ ಹೌದು. ಆದರೂ ಆದರೂ ನೋಡಿ, ಈಗ ಯಾವ ಯಾವ ಫೀಲ್ಡ್ನಲ್ಲಿ ಇರ್ತಾರೋ ಅವ್ರು ಏನೊಂದು ಗಾದೆ ಮಾತಿರ್ತಾರೆ, ಕಳ್ಕೊಂಡಲ್ಲೇ ಹುಡುಕಬೇಕು.
ಹ್ಞೂ
ಇದು ಈಗ ಟಕ್ಕಂತ ಫೀಲ್ಡ್ ಚೇಂಜ್ ಮಾಡೋರು ಈ ಜ ತಲೆಮಾರಿನಲ್ಲಿ ಬಂದಿದ್ದಾರೆ.
ಹೌದು ಸರ್, ಹೌದು
ಆದರೆ ತುಂಬ ಜನ ಏನಿದೆ ಸರ್, ಕಳ್ಕೊಂಡಲ್ಲೇ ಹುಡುಕು. ದ್ವಾರಕೀಶ್ ಸರ್ ಎಷ್ಟು ಸಿನಿಮಾಗಳನ್ನ ತೆಗೆದ್ರು ನೋಡು, ಇವತ್ತಿಗೂ ಅವ್ರ ಸಿನಿಮಾಗಳು ಚಿತ್ರ ಎಷ್ಟು ಪಿಕ್ಚರ್.
ಹೌದು ಸರ್. ದ್ವಾರಕೀಶ್ ಚಿತ್ರ, ಆಪ್ತ ಮಿತ್ರ ಅಲ್ಲಿವರೆಗೂ.
ಹ್ಞೂ ಸರ್, ಒಬ್ಬ ಹಾಸ್ಯ ನಟ ಇಂಡಸ್ಟ್ರಿನೇ ಅಲ್ಲಿ ದೊಡ್ಡ ನಿರ್ಮಾಪಕರಾದರು, ನಿರ್ದೇಶಕರಾದರು.
ಹೌದು ಸರ್, ಹೌದು ಸರ್. ಸಿಂಗಾಪುರ್ ಹೋಗ್ತಾರೆ.
ಹಾಂ, ಹೇಳ್ದೆ ಅವ್ರ ಇಂಟರ್ವ್ಯೂಗಳೆಲ್ಲ ನೋಡ್ತೀವಿ, ಬಾಯಲ್ಲೆಲ್ಲ ಹಲ್ಲು ಹೋಗಿದೆ ಪಾಪ ಈಗ ಅವ್ರಿಗೆ, ನಾನು ಎಷ್ಟು ಸಾಲ ಮಾಡಿದೆ, ಎಷ್ಟು ಸಿನಿಮಾಗಳು ತೆಗೆದೆ ಅಂತ. ಇವತ್ತಿಗೂ ಎಷ್ಟು ಆತ್ಮವಿಶ್ವಾಸ, ನನಗೆ ದುಃಖ ಇಲ್ಲ ಅಂತ ಹೇಳ್ತಾರೆ. ಹಾಂ ಹಾಂ, ನನಗೆ ಬೇಜಾರಿಲ್ಲ, ನಾನು ಸಂತೋಷವಾಗಿದ್ದೀನಿ. ಅವ್ರದ್ದು ಎಂಥೂಸಿಯಾಸಮ್ ನೋಡಿದ್ರೆ ಸಂತೋಷ ಆಗ್ತದೆ. ಇನ್ನು ಅನೇಕ ಜನ ಪ್ರವಾಹದಲ್ಲಿ ತೇಲ್ಕೊಂಡವರು, ಅವ್ರಿಗೆ ಸಿಗಬೇಕಾದಷ್ಟು ಪ್ರಚಾರ ಸಿಗಲಿಲ್ಲ. ಕೆ ಎಸ್ ಅಶ್ವಥ್ ಅವರು ಎಂತೆಂಥ ನಟರು ಸರ್ ಕನ್ನಡದಲ್ಲಿ.
ಹಾಂ ಸರ್,
ರಾಮಾಚಾರಿ ನಾಗರಹಾವನಂಥ ಸಿನಿಮಾ ಯಾವ ಭಾಷೆಯಲ್ಲೂ ಬಂದಿಲ್ಲ. ಹ್ಞೂ, ಅಷ್ಟು ಅದ್ಭುತವಾದಂಥ ಚಿತ್ರ ಕಾದಂಬರಿನ. ಆದರೆ ಅದು ಬರೆದಂಥ ತರಾಸೋರಿಗೆ ಸಮಾಧಾನ ಇರಲಿಲ್ಲ. ಅಂದರೆ ಈ ಸಿನಿಮಾ ಸ್ಕ್ರಿಪ್ಟ್ಗೆ ಏನು ಬೇಕೋ ಅದನ್ನು ಮಾಡಿ ಸಿನಿಮಾ ತೆಗೆದುಬಿಟ್ರು. ಅದು ಲೇಖಕರಿಗೆ ಮನಸ್ಸು ಬರಲಿಲ್ಲ ಅಂತೆ. ಹೇ, ಅದು ನಾಗರಾವಲ್ಲ ಕ್ಯಾರೆ ಹಾವು ಅಂದ್ರಂತೆ ಅವರು. ಆದರೂ ಸಿನಿಮಾ ಓಡಿತು.
ಅದೇ ನೀವು ಹೇಳ್ದಂಗೆ ದಾಖಲೆ ಮಾಡಿಬಿಟ್ಟಿದೆ
ದಾಖಲೆ. ಚಿತ್ರದುರ್ಗಕ್ಕೆ ಇವತ್ತು ಹೋದರೆ ಎಲ್ಲ ಇವತ್ತಿಗೂ ನಾಗರಾವು ಬಂದೋಗಿ ಐವತ್ತು ವರ್ಷ ಆಯ್ತೇನೋ ಆಗಲೇ, ಇವತ್ತಿಗೂ ನೋಡಿ ಇಲ್ಲೇ ಅಲ್ಲಿ ಮೇಲೆ ಓ ಕರ್ಕೊಂಡು ಹೋದದ್ದು, ಇಲ್ಲೇ ಬಾರೆ ಬಾರೆ ಹಾಡಾಗಿ ಇಲ್ಲಿ ಇವತ್ತಿಗೂ ನೋಡ್ತೀವಿ ನಾವು ಅದನ್ನು. ಒನಕೆ ಓಬವ್ವಂದು, ಒನಕೆ ಓಬವ್ವನ ಕಿಂಡಿ ಅನ್ನೋದೇ ಇಲ್ಲ, ಜಯಂತಿ ಅವ್ರು ಇಲ್ಲಿ ನಿಂತಿದ್ದು, ಎಲ್ಲ ಒಳಗಡೆಯಿಂದ ಬಂದಿದ್ದು ಅಂತಲೇ ನಾವು ಮಾತಾಡ್ಕತ್ತೀವಿ. ಅಂದರೆ ಸಿನಿಮಾಗಳು ಎಷ್ಟು ಪ್ರಭಾವ ಮಾಡ್ತವೆ ನೋಡಿ.
ದಂತಕಥೆ ಅಂದರೆ ಅದಕ್ಕೆ ಅಷ್ಟು ಚೆನ್ನಾಗಿ ಮಾಡಿರ್ಬೇಕಾಗಿತ್ತು ಕ ಅಲ್ವಾ ಸರ್?
ಹೌದು, ಅವಾಗೆಲ್ಲ ಕಾದಂಬರಿಗಳನ್ನು ಓದಿ ಆ ಸ್ಥಳಕ್ಕೆ ಹೋಗ್ತಿದ್ವಿ ನಾವು ಒಂದಾನೊಂದು ಕಾಲದಲ್ಲಿ.
ಓ
ಹಾಂ, ವೇಣು ಅವರು, ಬಿ ಎಲ್ ವೇಣು ಅವರು ಚಿತ್ರದುರ್ಗದವ್ರು, ಅವರು ಅವರು ಬರೆದಿರೋ ಕಾದಂಬರಿಗಳೆಲ್ಲ ನೋಡಿ, ತರಾಸೂರು ಬರೆದ ದುರ್ಗಾಸ್ತಮಾನ, ನಾ ಅವನ್ನೆಲ್ಲ ನೋಡಿ ಆ ಕಾದಂಬರಿ ಇವತ್ತು ಆ ಸಿನಿಮಾದಲ್ಲಿ ನೋಡಿದ್ದೀವಲ್ಲ.
ರಿಯಲ್ ಹೌದು ಸರ್, ದುರ್ಗಾಸ್ತಮಾನ ಎಲ್ಲ.
ಯಾವುದಾದ್ರೂ ಒಂದು ಪೇ ಪ್ರೇಕ್ಷಣೀಯ ಸ್ಥಳದ ಹತ್ರ ನೀವು ಶೂಟಿಂಗ್ ಮಾಡಿಬಿಟ್ರೆ ಅದ್ರಲ್ಲಿ ಸಿನಿಮಾ ಆಗಿದೆ ಅಂತಲೇ ಫೇಮಸ್ ಆಗ್ತಾಯಿದೆ ಇವತ್ತು, ಹೊರತು ಅಲ್ಲಿನ ಇತಿಹಾಸದಿಂದ ಅಲ್ಲ.
ಹ್ಞೂ
ಹಾಗಾಗಿದೆ
ಜೋಗ್ ಫಾಲ್ಸ್ಗೆ ಮುಂಗಾರು ಮಳೆಗಿಂತ ಮುಂಚೆ ಜೋಗ್ ಫಾಲ್ಸ್ ಅಂತ ಪ್ರಸಿದ್ಧಿಯಾಗಿದ್ದು, ಹೇ ಮುಂಗಾರು ಮಳೆ ಮಾಡಿತ್ತು ಅನ್ನೋ ಥರ ಬಂದ್ಬಿಡುತ್ತೆ.
ಅಷ್ಟೇ. ಮುಂಗಾರು ಮಳೆ ಮಾಡಿದ್ದು ಅಂತೂ ಅದು ಫೇಮಸ್ಸೂ ಆಯಿತು, ಮತ್ತು ಅಷ್ಟು ದುರಂತಕ್ಕೂ ಕಾರಣ ಆಯಿತು.
ಹಾಂ ಸರ್.
ಈಗ ಎಲ್ಲರನ್ನೂ ಬಿಡ್ತಾಯಿಲ್ಲ ನೀರು ಇದಾದಾಗ.
ಸರ್, ಇವಾಗ ಹಾಸ್ಯ ಮಾತಾಡ್ತಾ ಮಾತಾಡ್ತಾ ನಾವು ಗಂಭೀರತೆ ಬಗ್ಗೆ ಯೋಚನೆ ಮಾಡೋಣ. ಮುಂದಿನ ಸ ಪ್ರತಿಯೊಬ್ಬರಿಗೂ ಅದೇ ಸರ್, ಏನೋ ಅಚೀವ್ ಮಾಡಿದ್ಯಾ ಅಂತ ಕೇಳ್ತಾರೆ.
ಹಾಂ,
ನೀನು ಬೇಡಪ್ಪ, ತುಂಬ ಸಿಲ್ಲಿಯಾಗಿ ಲೈಫ್ ತೊಗೊಳ್ತೀಯ, ನೀನು ಸಕ್ಸಸ್ ಆಗಲ್ಲ ಬಿಡು. ಗಂಭೀರವಾಗಿರಬೇಕು, ಸಾಧನೆ ಮಾಡಬೇಕು. ಈ ಥರ ಎಲ್ಲ ಇದ್ದರೆ ಎಲ್ಲಿ ಸಾಧನೆ ಮಾಡ್ತೀಯ ನೀನು ಅಂತಾರೆ.
ಹಾಂ, ಅನ್ ಇಲ್ಲ ಇಲ್ಲ, ಅನ್ನಬಾರ್ದು, ಯಾವತ್ತೂ ಅನ್ನಬಾರ್ದು.
ನಿಜನಾ ಸರ್ ಅದು? ಗಂಭೀರವಾಗಿರೋರು ಮಾತ್ರ ಸಾಧನೆ ಮಾಡ್ತಾರ ಲೋಕದಲ್ಲಿ?
ಏ ಏನಿಲ್ಲ ಸರ್.
ಹಾಂ,
ಮತ್ತು ಈಗ ನಾವೆಲ್ಲ ಗಂಭೀರವಾಗಿದ್ದೀವ, ನಮ್ಮ ಸಾಧನೆ ಅಲ್ವಾ? ದ್ವಾರಕೀಶ್, ಬಾಲಕೃಷ್ಣ, ನರಸಿಂಹರಾಜು ಇವರೆಲ್ಲ, ಕೋಮಲ್ಲು ಎಲ್ಲ ಚೆಲ್ಲ ಚೆಲ್ಲಾಗಿ ಆಡ್ತಾ ಹಾಸ್ಯ ಮಾಡ್ತಾನೆ ಅವರು ಇತಿಹಾಸದಲ್ಲಿ ಒಂದು ಅದ್ಭುತವಾದಂಥ ಸ್ಥಾನವನ್ನು ಪಡೆದ್ರಲ್ವ. ಹಾಗೇನಿಲ್ಲ, ಸಾಧನೆಗೆ ಯಾವ ಮಾಡಲ್ಲ.
ಸಾಧನೆಗೆ ಗಂಭೀರತೆ, ಹಾಸ್ಯ ಏನು ಕೆಲಸ ಬರಲ್ಲ.
ನಿಂದು ಕ್ರಿಯೆ ಯಾವ ಯಾವ ಫೀಲ್ಡಲ್ಲಿ ನೀನು ಆರಿಸ್ಕೊಂಡಿರ್ತೀಯೋ ಅದರಲ್ಲಿ ಸ್ಥಿರವಾಗಿ ನಿಲ್ಲಬೇಕು. ಅದು ಒಂದೆರಡು ತಿಂಗಳದು, ಒಂದೆರಡು ತಿಂಗಳಿದು ಹಿಂಗಾಗಬಾರ್ದು.
ಸಮಾಜದಲ್ಲಿ ನಮಗೆ ಬೆಲೆ ಸಿಗಬೇಕು ಅಂದರೆ ದುಡ್ಡು ಆ ನಂತರ ನೀವು ಹೇಳ್ತೀರಿ, ಫಸ್ಟು ದುಡ್ಡೇನೆ.
ಹ್ಞೂ
ಅದು ಬಿಟ್ಟು ತುಂಬ ಆಸೆ ಪ್ರವೃತ್ತಿಯವನು ಸುಮ್ಮನೆ ಮಾತಾಡ್ತಾ ಇರ್ತಾನೆ, ಕಾಮಿಡಿ ಮಾಡ್ತಾನೆ, ಕಾಮಿಡಿ ಪೀಸ್ ಅಂತ ನೆಗ್ಲೆಕ್ಟ್ ಮಾಡ್ತಾರೋ ಅಥವಾ ಬೆಲೆ ಕೊಡ್ತಾರೋ?
ಬೆಲೆ ಕೊಡ್ತಾರೆ ಸರ್. ಉದಾಹರಣೆ ನಾವೇ ಇವತ್ತು ಎಲ್ಲಿಯ ಗಂಗಾವತಿ ಒಬ್ಬ ಬಡ ಮೇಷ್ಟ್ರ ಮಗ ನಾನು.
ಹಾಂ,
ನಾನು ಓದಿದ್ದು ಬಿ ಕಾಮ್. ಶಾಲಾ ದಿನಗಳಲ್ಲಿ ನಾನು ತುಂಬ ದಡ್ಡ, ನನ್ನ ಗೆಳೆಯರೆಲ್ಲ ಪಾಸಾಗಿಬಿಡ್ತಿದ್ರು, ನಾನು ಹಾಗೆ ಉಳೀತಿದ್ದೆ.
ಹ್ಞೂ.
ಬಹುಶಃ ಅಲ್ಲೊಂದು ಸಾಹಿತ್ಯ ಪ್ರೇಮಿಗಳ ಬಳಗ ಅಂತ ಕಟ್ಟಿಕೊಂಡು ನಾನು ಸಾಹಿತ್ಯ ಚಟುವಟಿಕೆ ಮಾಡ್ತಿದ್ದೆ. ಬೀಚಿಯವ್ರ ಪರಿಚಯ ಆಯಿತು, ರವಿ ಬೆಳಗೆಯವ್ರನ್ನ ಕರೆಸಿ ಸನ್ಮಾನ ಮಾಡಿದೆ. ಆ ಕಾರ್ಯಕ್ರಮದ ಜಾಗ ಹಿಡ್ಕೊಂಡು ಅವತ್ತಲ್ಲಿ ಮಾತಾಡಿದಾಗ, ಏ ನೀನು ಚೆನ್ನಾಗಿ ಮಾತಾಡ್ತೀಯ, ಜೋಕ್ ಚೆನ್ನಾಗಿ ಹೇಳ್ತೀಯ, ಉದ್ಯೋಗ ಯಾಕೆ ಮಾಡ್ಕೊ ಯಾಕೆ ಮಾಡ್ಕೋಬಾರ್ದು ಅಂದಾಗ ಅದನ್ನು ಪಾಲಿಸಿದ್ರಿಂದ ಇವತ್ತು ನನಗೆ ಊಹೆಗೆ ನಿಲುಕಲ್ಲ. ನನ್ನ ಕನಸು ಮನಸ್ಸಲ್ಲಿ ಕಡೆದ ಗಂಗಾವತಿಲೇ ನನಗೆ ಗುರುತು ಹಿಡಿಯೋರು ಇರಲಿಲ್ಲ. ನಮ್ಮೂರಿನಲ್ಲೇ ನಾನು ಅಡ್ಡಾಡಿದ್ರೆ ನೀನು ಪ್ರಾಣೇಶನ ಏನು ಅಂತ ಗುರ್ತು ಹಿಡಿಯೋರು ಇದ್ದಿಲ್ಲ. ಅಂಥದ್ದು ಬೆಂಗಳೂರಂಥ ನಗರದಲ್ಲಿ ಇವತ್ತು ಬೆಳಗ್ಗೆ ತಿಂಡಿ ತಿನ್ನುವಾಗ ನೀವೇ ನೋಡಿಬಿಟ್ರಿ, ಟೋಪಿ ತೆಗೆದಿಟ್ಟೆ ಜಾಕೆಟ್ ಹಾಕಿದೆ ಅಂದರೆ ಫುಲ್ ರಶ್, ಎಲ್ಲಿ ಹೋಗ್ತಿರಲಿಲ್ಲ. ಹೊರಗಡೆ ಬರೋದಕ್ಕೆ ನನ್ನ ಕ ಒಬ್ಬ ಸಿನಿಮಾ ನಟನಿಗಿರುವಷ್ಟೇ ಗೌರವ, ಅಭಿಮಾನಿಗಳು, ಸೆಲ್ಫಿ ಜನ ಬರ್ತಾರೆ ಅಂದರೆ ನೀವು ನಿಜಕ್ಕೂ ನಾನು ಅಂದ್ಕೊಂಡೆ ಇದೆಲ್ಲ ಒಂದು ದಿವಸದ್ದಲ್ಲ, ಮೂವತ್ತು ವರ್ಷದ ಸಾಧನೆ ಫಲ ಇದು.
ಸಿನಿಮಾ ನಟರಂದರೆ ನೀವು ಹೇಳಿದ್ರೆ ಫ್ಯಾಂಟಸಿ ಇದೆ ಸರ್, ಸಿನಿಮಾದಲ್ಲಿ ಫ್ಯಾಂಟಸಿ ಇದೆ.
ಎಸ್,
ನೀವು ಹಾಸ್ಯ ಅಂದರೆ ತಿಳಿ ಹಾಸ್ಯ ನೀವೇ ಹೇಳ್ತಿದ್ರಿ, ಮೂರು ಗಂಟೆ ಅವ್ರು ನನ್ನ ಮನಸ್ಸನ್ನು ಹಗುರ ಮಾಡಿದೆ ಅಂಥೇಳಿ.
ಹೌದು
ಯಾವ ಟಾನಿಕ್ಕು ಯಾವ ಔಷಧಿನೂ ತೊಗೊಳ್ಳಿಲ್ಲ ಅವರು ಆ ನೋವು ಮರೀಲಿಕ್ಕೆ.
ಹೌದು
ಪುನಃ ಪುನಃ ಯೂಟ್ಯೂಬ್ನಲ್ಲಿ ಅಥವಾ ಪುಸ್ತಕಗಳಲ್ಲಿ ನಿಮ್ಮ ನಿಮ್ಮ ಕಾರ್ಯಕ್ರಮಗಳಲ್ಲಿ ಇದ್ದರೆ ಬಂದು ನೋಡಿ, ಆ ಟಾನಿಕ್ ಕೊಟ್ಟವ್ರು ನೀವು ವೈದ್ಯರ ರೂಪದಲ್ಲಿದ್ದೀರಿ ಅಂತ ನಿಮ್ಮನ್ನು ಪ್ರೀತಿ ಮಾಡ್ತಿದ್ದಾರೇನೋ ಅಂತ ಅನ್ಸೋದು ನನಗೆ.
ಹೌದು. ಆದರೆ ನಾವು ಕೂಡ ರ ಮಹಾ ಈಗ ನರಸಿಂಹ ಜೋಶಿ ಮಾಮನಿ ನನ್ನ ಜೊತೆಗಿರ್ತಾರೆ, ಅವರು ಕೂಡ ಏನು ಯಾವುದೇ ಉದ್ಯೋಗ ಇಲ್ಲ ಅನ್ನಂತೆ ಸುಮ್ಮನೆ ಬಂದವ್ರ ಜೊತೆಗೆ.
ಹಾಂ ಹಾಂ
ಇವತ್ತು ನನ್ನ ಫಾಲೋವರ್ಸ್ ಹದಿನಾರು ಜನ ಇದ್ದಾರೆ ಕರ್ನಾಟಕದಲ್ಲಿ.
ಹ್ಞೂ
ನನ್ನ ಜೋಕ್ ಹೇಳಲ್ಲ ಅವರು, ಬೇರೆಯೇ ಹೇಳಿ ಜನರನ್ನು ನಗಿಸೋದಕ್ಕೆ ಪ್ರಯತ್ನ ಮಾಡ್ತಾರೆ. ಇದೊಂದು ಉದ್ಯೋಗ ಆಗಿ ಪರಿವರ್ತನೆ ಆಗಿದೆ ಇವತ್ತು. ಅವ್ರಿಗೂ ಕೂಡ ಅಷ್ಟೇ ಗೌರವ ಇದೆ, ಅಷ್ಟೇ ಮರ್ಯಾದೆ ಇದೆ. ಇವತ್ತು ಕಾಮಿಡಿ ಶೋಗಳಿಲ್ಲದೆ ಎಂಥ ಗಂಭೀರ ಕಾರ್ಯಕ್ರಮ ಇದ್ದರೂ ಕೂಡ ಭೈರಪ್ಪನವರ ಕೃತಿಗಳ ಬಗ್ಗೆ ವಿಚಾರ ಸಂಕಿರಣ ಮಾಡಿದರು. ಅದೊಂದು ಗಂಭೀರ, ಅಲ್ಲಿವರೆಗೂ ಹಾಸ್ಯ ಇಲ್ಲಿ ಮಾಡ್ಬೋದು ಅಂತಲೇ ಕಲ್ಪನೆ ಇರಲಿಲ್ಲ ಯಾರಿಗೂ.
ಅಂದರೆ ವೀಣಾ ಬನ್ನಂಜೆ ಅಂತ ನಮ್ಮ ಅಕ್ಕ ಅವರು, ಅವರು ಅಲ್ಲಿ ನಿಮ್ಮದೊಂದು ಕಾರ್ಯಕ್ರಮ ಮಾಡ್ತೀವಿ ಅಂದರು. ಭೈರಪ್ಪನವರಂಥ ಕಾದಂಬರಿಕಾರರ ಒಂದು ಬೌದ್ಧಿಕವಾಗಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಫಸ್ಟ್ ಓಪನಿಂಗ್ ಮಾಡಿದ್ದೆ ನಾನು ಹಾಸ್ಯ ಸಂಜೆ. ಒಂದು ಗಂಟೆ ಮಾತಾಡಿದೆ ಆ ಆಡಿಯನ್ಸಿಗೆ. ನನಗೆ ಸಂಕೋಚ ಆಯಿತು, ಭೈರಪ್ಪನವ್ರಿಗೋಸ್ಕರ ಬಂದವರು ಇವರು, ಇಲ್ಲಿ ನಾನು ಕ್ಲಿಕ್ ಆಗ್ತೀನೋ ಇಲ್ವೋ ಅಂಥೇಳಿ ಮಾತಾಡ್ತಾ ಹೋದೆ. ಸ್ವೀಕರಿಸಿದರು. ಹೋದ ಸ್ವತಃ ಭೈರಪ್ಪನವರೇ ಮುಂದೆ ಕೂತು ನಕ್ಕರು ಅವತ್ತು. ಅಂದರೆ ಹಾಸ್ಯಕ್ಕೆ ಆ ಶಕ್ತಿ ಇದೆ. ನಾವು ಇವತ್ತು ಕ ಬೆಂಗಳೂರಿನಲ್ಲಿ ಎಲ್ಲ ರಾಜಕಾರಣಿಗಳು, ಸಿನಿಮಾ ನಟರು ಎಲ್ಲರೂ ನಮ್ಗೆ ಒಂದೇ ಒಂದು ಕನಸಿರೋದು ಏನಂದರೆ, ಈಗ ಹಿಂದಿಗಳಲ್ಲಿ ಅಮಿತಾಬ್ ಬಚ್ಚನ್ನು ಇವರೆಲ್ಲ ಸಿನಿಮಾ ನಟರು ಕಾಮಿಡಿ ಶೋಗಳು ಕೂತು ನೋಡ್ತಾರೆ ಸರ್. ಕಪಿಲ್ ಕಾಮಿಡಿ, ರಾಜೀವ್ ಶ್ರೀವಾತ್ಸವ್ ಅವ್ರದ್ರ ನಮ್ಗೆ ಒಂದೇ ಒಂದು ಕನಸು, ಭಾಗವಹಿಸ್ತಾರೆ, ನನ್ನ ಬಗ್ಗೆ ಮಾತಾಡು, ನನ್ನ ಬಗ್ಗೆ ಏನಾದರೂ ಕಮೆಂಟ್ ಮಾಡು ಅಂತಾರೆ.
ನೋಡ್ತಾರೆ ಮತ್ತು ಭಾಗವಹಿಸ್ತಾರೆ, ಒಂದು ಭಾಗ ಆಗ್ತಾರೆ. ಹ್ಞೂ ಹೌದು.
ಅಲ್ಲಿ ಡೈರೆಕ್ಟ್ ಅವ್ರನ್ನ ಕಮೆಂಟ್ ಮಾಡ್ತಾರೆ ನಮ್ಮಂಥ ಕಾಮಿಡಿಗಳು.
ಹ್ಞೂ
ಈಗ ಅನಿಲ್ ಕಪೂರ್ ಬಂದ ಹಿಂದಿ ಕಾಮಿಡಿಲಿ, ಓ ಅನಿಲ್ ಕಪೂರ್ ಬಾಲ್ ಕಲಾವಿದ ಆಗಯೇ ಅಂದರು. ಬಾಲ್ ಕಲಾವಿದ ಅಂದ್ಬಿಟ್ರು ಅವನಿಗೆ. ಹಾಂ, ಅಯ್ಯೋ ಏನಿದು ಅವ್ನು ಬಾಲ್ ಕಲಾವಿದ್ರ ಅಂದಾಗ ರಾಜೀವ್ ಶ್ರೀವಾಸ್ತವ ಹೇಳ್ದ, ಅವರು ಮೈಯಲ್ಲೆಲ್ಲ ಕೂದಲಿದೆ, ಬಾಲ್ ಅಂದರೆ ಹಿಂದಿಲಿ ಕೂದಲು, ಹಾಂ ಪೂರಾ ಬದನೆ ಬಾಲ್ ಹೈ ಬಾಲ್ ಕಲಾವಿದ, ಓ ಬಿದ್ದು ಬಿದ್ದು ಅವನೇನಕ್ಕ. ಇಲ್ಲಿ ನಮಗೆ ತುಂಬ, ನಾವು ವ್ಯಾಪಾರಿಗಳಿಗೆ ಮಾಡಿದ್ದೀವಿ, ವಕೀಲರಿಗೆ ಮಾಡಿದ್ದೀವಿ, ರಾಜಕಾರಣಿಗಳಿಗೆ ಮಾಡಿದ್ದೀವಿ, ಜಡ್ಜ್ಗಳಿಗೆ, ನ್ಯಾಯಾಧೀಶರು, ಪೊಲೀಸರಂತೂ ಇತ್ತೀಚಿನ ದಿನಗಳಲ್ಲಿ ಪೊಲೀಸ್ ಎಲ್ಲಿ ಬೆಳಗಾವಿ, ಹುಬ್ಬಳ್ಳಿ, ಧಾರವಾಡ, ದಾವಣಗೆರೆ ಎಲ್ಲ ಕಡೆ ಪೊಲೀಸ್ ಕುಟುಂಬಗಳಿಗೆ ಹಾಸ್ಯ ಸಂಜೆ ಮಾಡ್ತಾಯಿದ್ವಿ. ನಮಗಿರೋದೇನೆಂದರೆ ಹಳೆ ಮತ್ತು ಹೊಸ ಎಲ್ಲ ಸಿನಿಮಾ ನಟರಿಗಾಗಿ ಒಂದು ನಮ್ಮ ಹಾಸ್ಯ ಸಂಜೆ ಮಾಡಬೇಕು. ನಮ್ಮ ರಿಚರ್ಡ್ ಲೂಯಿಸ್ ಯಾವಾಗಲೂ ಹೇಳ್ತಿರ್ತಾರೆ, ಸಿನ್ ಅವ್ರಿಗಾಗಿ ಒಂದು ಹಾಸ್ಯ ಮಾಡ್ಬೇಕು ನಾವು.
ಹ್ಞೂ
ರವಿಚಂದ್ರನ್ ಎದುರುಗಡೆ ಎಲ್ಲ ಕೂತು, ಜಗ್ಗೇಶು, ಕೋಮಲ್ಲು, ಇಡೀ film field, producer, director and actors ಇಲ್ಲಿ ಅದನ್ನು ಆರ್ಗನೈಸ್ ಮಾಡೋರಿಲ್ಲ.
ನಿರ್ಮಾಪಕರ ಸಂಘ, ಫಿಲಮ್ ಚೇಂಬರು, ನಿರ್ದೇಶಕರ ಸಂಘ ಇವರೆಲ್ಲ ಸೇರಿಕೊಂಡ್ರೆ ಅದು ಸಾಧ್ಯ ಆಗುತ್ತೆ.
ಮಾಡಲೇ ಈ ಕರೆಕ್ಟ್ ಮಾಡ್ತಾನೇ ಇಲ್ಲ. ಹೌದು,
ಮನಸ್ಸು ಮಾಡ್ತಾ ಇಲ್ಲ.
ಮಾಡ್ತಾಯಿಲ್ಲ.
ಏನದು ನಮ್ಮ ಮುಂದೆ ನಾನು ನಿಮ್ಮದು ಸಾಧನೆ ಅನ್ನೋ ರೀತಿಯಲ್ಲಿ.
ಹಾಂ, ನಾವು ಕಮಿಡಿಯನ್ ಆಗಿದ್ದವರು, ನಾವು ಹೀರೋ ಆಗಿ ಕಮಿಡಿಯನ್ ಆದವರು, ಹೀಗೆ.
ಹ್ಞೂ ನಾವು ಕೋಟಿಗಟ್ಟಲೆ ಹಾಕ್ಬಿಟ್ಟು ಸಿನಿಮಾ ಮಾಡ್ತೀವಿ, ನಿಮ್ಮ ಕಾರ್ಯಕ್ರಮ.
ಹಾಂ ಹಾಂ ನೀವು ನಂಬ್ತಿರೋ ಇಲ್ಲ, ನಾನು ಭಾಳ ಜನರಿಗೆ ಇದು ಗೊತ್ತೇ ಇಲ್ಲ.
ಹ್ಞೂ
ನನಗೆ ಈಗ ಒಂದು ಮೂರು ತಿಂಗಳಿಂದ ಒಂದು ಫೋನ್ ಬಂತು, ಪ್ರಾಣೇಶ್ ನಿಮ್ಮ ಕಾರ್ಯಕ್ರಮ ತುಂಬ ಚೆನ್ನಾಗಿರುತ್ತೆ, ನಾನು ಚೆನ್ನೈನಲ್ಲಿದ್ದೀನಿ, ನಾನು ಕನ್ನಡ ನಟಿ ಅಂದರು.
ಹಾಂ
ಹೌದಾ ಮೇಡಮ್, ಯಾರು ಮೇಡಮ್ ಅಂದೆ. ನಾನು ಅಂಬಿಕಾ ಅಂತ. ಹಾಂ, ಅಂಬಿಕಾ ಮೇಡಮ್ ಯಾವ ಅದೇ ಅದೇ ಚಲಿಸುವ ಮೋಡಗಳು ರಾಜ್ಕುಮಾರ್ ಜೊತೆ ಮಾಡಿದ್ನಲ್ಲ ನೋಡಿ.
ವಾ ಪೌಡ
ಹ್ಞೂ ಸ್ಟನ್ನಾಗಿಬಿಟ್ಟೆ ನಾನು. ಏನು ಮೇಡಮ್ ಇದೆಲ್ಲ ನಾನು ನೋಡ್ತಾ ಇರ್ತೀನಪ್ಪ, ನೀವು ತುಂಬ ಚೆನ್ನಾಗಿ ಮಾಡ್ತೀರಿ, ನೀವು ಬೆಂಗಳೂರಿಗೆ ಬಂದಾಗ ನಾನು ಯಾವಾಗಾದರೂ ಒಂದು ಸಾರಿ ಭೇಟಿ ಆಗೋಣ ಅಂತ, ನೀವು ಚೆನ್ನಾಗಿ ಬನ್ನಿ ಅಂತ ಕರೆದ್ರು ಅಂಬಿಕಾ ಅವರು. ನನಗೆ ಅವತ್ತು ಇಡೀ ದಿನ ನನಗೆ ಕನಸು ಕಿವಿಯೆಲ್ಲ ಹಿಂಗೆಲ್ಲ ಮಾಡ್ಕೊಂಡು ನೋಡಿದೆ, ಏನು ಭ್ರಮೇನೋ ಏನೋ ನಂದು ಅಂತ. ಅಂಬಿಕಾ ಅಂತ ಹಿರಿನಡಿ ಇವತ್ತು ಅಲ್ಲಿ ಬ ಚೆನ್ನೈನಲ್ಲಿ ಕೂತ್ಕೊಂಡು ನಮ್ಮ ಯೂಟ್ಯೂಬ್ನಲ್ಲಿ ಕಾಮಿಡಿ ನೋಡಿದ್ದಾರೆ. ಹಾಂ, ಜಗ್ಗೇಶು ಕೇಳಿದ್ದಾರೆ, ಕೋಮಲ್ ನೋಡಿದ್ದಾರೆ.
ಅವ್ರಿಗೇನಾದರೂ ನೀವು ಏನಂತೀರಿ ಟಿಪ್ಸ್ ಕೊಡೋದಿದೆಯಾ ಅಥವಾ ಅವರಿಂದ ನೀವು ತೊಗೊಳೋದಿದೆಯಾ?
ಏನಿಲ್ಲ ಸರ್, ಅವ್ರು ನಮ್ಮ ನಾವು ಅವ್ರದ್ದು ಹೆಂಗೆ ನೋಡ್ತೀವಿ ಅವ್ರು ನಮ್ಮದು ಕೇಳಬೇಕು ಅಂತ ನಮ್ಮ ಬಯಕೆ. ನಾವು ದುಡ್ಡು ಕೊಟ್ಟು ಅವ್ರ ಸಿನಿಮಾ ನೋಡ್ತೀವಿ.
ಹ್ಞೂ
ಹಾಂ, ನಮ್ಮ ನರಸಿಂಹ ಜೋಶಿ ಜಗ್ಗೇಶ್ ಅವ್ರದ್ದೇ ಮಿಮಿಕ್ರಿ ಮಾಡ್ತಾನೆ, ಗೋಪಿ ಅವ್ರದ್ದೇ ಮಿಮಿಕ್ರಿ ಮಾಡ್ತಾರೆ, ಮೈಸೂರು ಆನಂದ್ ಮಾಡ್ತಾರೆ. ಅವ್ರನ್ನ ಅವ್ರು ಮಾಡಿ ಮಾತ್ರಕ್ಕೆ ಅವ್ರನ್ನ ಬಿಡೋದಕ್ಕಿಂತ ಅವರೆಲ್ಲ ಸೇರಿ ಇವರೆಲ್ಲ ನಮ್ಮನ್ನು ಮಾಡ್ತಾರೆ. ನಾವು ತೆರೆ ಮೇಲೆ ಇಲ್ದಾಗಲೂ ನಮ್ಮನ್ನು ಪ್ರತಿನಿಧಿಸೋರು ಇವರು ಅನ್ನೋದು ಅವ್ರು ಯೋಚನೆ ಮಾಡಿ ಆ ಎಲ್ಲ ಕಲಾವಿದರು, ನಿರ್ಮಾಪಕರು, ಹೇಳೋ ನಿರ್ಮಾಪಕರು, ತಂತ್ರಜ್ಞರು ಅಥವಾ ಯಾರೋ ಪ್ರೊಡ್ಯೂಸರು ಸೇರಿ ಒಂದು ಕಾರ್ಯಕ್ರಮ ಮಾಡಬೇಕು. ರಿಚರ್ಡು ನಾವು ಅವತ್ತೇನಿಲ್ಲ, ಚಿತ್ರರಂಗದಲ್ಲಿ ಹಾಸ್ಯ ಅಂತ ಅವರು ಮಾತಾಡಲಿ, ನಾವು ಮಾತಾಡ್ತೀವಿ.
ಚೆನ್ನಾಗಿದೆ ಸರ್ ನಿಮ್ಮ ಕಾನ್ಸೆಪ್ಟ್.
ಹಾಂ, ಈ ಕಾನ್ಸೆಪ್ಟ್ ಇದು ಮಾಡೋಕ್ಕೆ ಯಾರೋ ಮುಂದೆ ಬರ್ತಾನೆ ಇಲ್ಲ ಇಲ್ಲಿ. ತುಂಬ ಪಾಪ ರಿಚರ್ಡ್ ಲೂಯಿಸ್ ಒಂದು ಹತ್ತು ವರ್ಷಗಳಿಂದ ಈ ಕನಸು ಕಾಣ್ತಿದ್ದಾರೆ. ಸಿನಿಮಾ ನಟರಿಗೆ ರಾಜ್ಕುಮಾರ್ ಮನೆಯಲ್ಲೇ ಮಾಡಬೇಕು ಅನ್ನೋದೊಂದು ಉದ್ದೇಶ ಇತ್ತು ನಮಗೆ. ರಾಜ್ಕುಮಾರ್ ಹಾಸ್ಯ ಪ್ರಜ್ಞೆ ಇದೆ ಅವರಿಗೆ ಮಾಡೋಂಥ ರಿಚರ್ಡ್ ಲೂಯಿಸ್ ತುಂಬ ಪ್ರಯತ್ನ ಪಟ್ಟರು.
ಹೌದು,
ಅದು ನಾವು ಮಾಡಬೇಕು, ಅವ್ರು ಹುಟ್ಟದ ಬುಕ್ಕೇನೆ ಹೋಗ್ಬೇಕಂದ್ರೆ ಅವ್ರು ತೀರ್ಕೊಂಬಿಟ್ರು ರಾಜ್ಕುಮಾರ್ ಅವರು. ಹೀಗಾಗಿ ನಮ್ಮ ಕನಸು ಭಗ್ನ ಆಯಿತು.
ಮುಂದೆ ಈಡೇರ್ಬೋದು ಸರ್. ಯಾರೋ ಬಂದು ಆಸೆಗೆ ಆ ಶಕ್ತಿ ಇದೆ, ಅದೇ ಮಾಡಿಸ್ಕೊಳ್ಳೋದು.
ಹಾಂ, ಬಟ್ ಈ ಏನಾಗಿದೆ, ನಾನು ಯಾರು ನಮ್ಮ ಜಗ್ಗೇಶ್ ಅವ್ರ ಜೊತೆ, ಕೋಮಲ್ ಅವ್ರ ಜೊತೆ, ಮಂಡ್ಯ ರಮೇಶ್ ಜೊತೆ ಅನೇಕ ಹರಟೆಗಳಲ್ಲಿ ಭಾಗವಹಿಸಿದ್ವಿ. ದ್ವಾರಕೀಶ್ ಒಂದು ಸಾರಿ ನಮ್ಮ ಹರಟೆ ಉದಯ್ ಟಿ ವಿ ಹರಟೆಗೆ ಬಂದಿದ್ದರು, ದ್ವಾರಕೀಶ್ ಬಂದಿದ್ದರು.
ಹೌದಾ ಸರ್? ಹೌದು
ಸಿನಿಮಾ ನಟರು ಬರ್ತಾರೆ, ಕರ್ಬಸಯ್ಯ, ಉಮಾಶ್ರೀ ಅವರುಗಳೆಲ್ಲ ಅವ್ರ ಜೊತೆ ನಮ್ಮ ಜೊತೆ ವೇದಿಕೆ ಮೇಲೆ ಕೂತು ಕಾರ್ಯಕ್ರಮ ಕೇಳಿದರಾಗಲಿ ಚಲನಚಿತ್ರ ನಟ ನಟಿಯರಿಗೂ ತಂತ್ರಜ್ಞರಿಗಾಗಿಯೇ ಇಲ್ಲ. ಅದನ್ನು ನಿಮ್ಮಂಥ ಸಂಸ್ಥೆಗಳು ಕೂಡ ಏರ್ಪಾಡು ಮಾಡಬೇಕು. ಎಷ್ಟು ಜನ ಬರ್ತಾರೋ ಬರಲಿ ಸಿನಿಮಾ ನಟರು, ತೀರಾ ಬ್ಯುಸಿ ಇರೋ ನಟರು ಬೇಡ, ಸ್ವಲ್ಪ ಬಿಡುವಾಗಿರೋ. ನಮ್ಮ ರಾಮಕೃಷ್ಣ ಅವ್ರು ಇಂಟರ್ವ್ಯೂ ಮಾಡಿದ್ದೀರಿ ನೀವು. ಹಾಂ, ರಾಮಕೃಷ್ಣ ಒಳ್ಳೆ ಹಾಸ್ಯ ಪ್ರಜ್ಞೆ.
ಹೌದು ಸರ್, ನಿಜ.
ಹಾಂ, ಎಷ್ಟು ಚೆನ್ನಾಗಿದೆ.
ನಾವು ಅಂದ್ಕೊಂಡೇ ಇರಲಿಲ್ಲ. ಅವ್ರನ್ನೆಲ್ಲರೂ ಅಂತರ್ಮುಖಿ ಅಂತ ಹೇಳ್ತಾರಂತೆ.
ಹಾಂ ನೋಡಿ ಎಷ್ಟು ಚೆನ್ನಾಗಿ ಮಾತಾಡಿದ್ರು ಅವರು.
ಯಾರು ಸರ್ ಹೇಳಿದ್ದು ಅದನ್ನು?
ಹೌದು, ಅವರ ಇದನ್ನು ಮರೆಯ ರಂಗನಾಯಕಿ ಮರೆಯೋಕ್ಕಾಗತ್ತಾ? ಹಾಂ ಹಾಂ, ಅವರು ಅಂಥವರೆಲ್ಲ ಸೇರಿ ಮನಸ್ಸು ಮಾಡಿ ತೆಲುಗಲ್ಲಿ ಆಗತ್ತೆ ಸರ್ ಈ ಕೆಲಸ. ತೆಲುಗಿನಲ್ಲಿ ಎಲ್ಲ ನಟರು, ಸಿನಿಮಾ ನಟರು ಸೇರಿ ಕಾಮಿಡಿ ಕೇಳ್ತಾರೆ. ಈ ನಮ್ಮಲ್ಲೇ ಯಾರೂ ಅದಕ್ಕೊಬ್ಬ ಸೂತ್ರಧಾರ ಇಲ್ಲ. ಒಂದು ಸಾರಿ ಒಂದು ಇಪ್ಪತ್ತು ಜನ ಸಿನಿಮಾ ನಟರು ಸೇರಿದರೂ ಒಂದು ಕ ಬೆಸ್ಟ್ ಕಾರ್ಯಕ್ರಮ ಫುಲ್ ಪ್ರಚಾರ ಪಡೀತದೆ. ನಾವೆಲ್ಲ ಜಡ್ಜ್ಗಳಾಗಿ ಎಲ್ಲೆಲ್ಲೋ ಭೇಟಿ ಆಗ್ತೀವಿ.
ಹೌದು ಸರ್, ಅದು ಅಷ್ಟರ ಮಟ್ಟಿಗೆ ಉದ್ದೇಶ ಈಡೇರಲ್ಲ ಅಲ್ಲಿ.
ಹ್ಞೂ, ಅದು ನಮ್ಮದು ಏನಲ್ಲ. ಅವರು ಜಗ್ಗೇಶು, ನಾವು, ರಕ್ಷಿತಾ ಮೇಡಮ್ ಯಾವ ಕಾರ್ಯಕ್ರಮಗಳಿಗೆಲ್ಲ ಒಂದು ಸರಿ ಜಡ್ಜ್ ಆಗಿದ್ವಿ. ನಮ್ಮ ಯಾರು ಅವರು ಕಾಮಿಡಿ ಕಿಲಾಡಿ ಅಂಥಲ್ಲೆಲ್ಲ ಹೋಗ್ತಿರ್ತೀವಿ.
ಕಾಮಿಡಿ ಕಿಲಾಡಿಗಳು ಅದರಲ್ಲೆಲ್ಲ ಹೋಗ್ತಿರ್ತೀವಿ.
ಅವರಿಗೆ ಫುಲ್ ಆಡಿಟೋರಿಯಂ ಚಿತ್ರನಟರೇ, ಚಿತ್ರಮಂದಿರಕ್ಕೆ ಸಂಬಂಧಪಟ್ಟವರೇ ಇರಬೇಕು.
ತುಂಬ ಚೆನ್ನಾಗುತ್ತೆ ಸರ್,
ಅದು ಯೋಜನೆ ಇದೆ ಒಂದು. ಅದಕ್ಕೊಬ್ಬ ವ್ಯಕ್ತಿನ ಹುಡುಕಾಡ್ತಾ ಇದ್ದೀವಿ.
ಆಗ್ಬೋದು ಸರ್. ಅದು ಕಾಂಟ್ಯಾ ಕಾನ್ಸೆಪ್ಟ್ ತುಂಬ ಚೆನ್ನಾಗಿದೆ.
ಮಾಡಿ ಚೆನ್ನಾಗಿ. ಹಾಂ, ಆಗಿಲ್ಲ.
ಮತ್ತು ಇದುವರೆಗೂ ಆಗಿಲ್ಲ ಆ ಥರದ್ದು, ಎಲ್ಲೂ ಆಗಿಲ್ಲ.
ಹಾಂ, ಚಲನಚಿತ್ರದಲ್ಲಿ ಹಾಸ್ಯ ಅಂತಲೇ ಮಾತಾಡೋಣ. ಚಲನಚಿತ್ರರಂಗ ಚಿತ್ರರಂಗದ ಹಾಸ್ಯ ಅಂತಲೇ ಒಂದು ಹರಟೆ ಮಾಡಿದರು ಆವಾಗಲೇ ದ್ವಾರಕೀಶ್. ನೋಡಿ, ಈಗ ಮುಖ್ಯಮಂತ್ರಿ ಚಂದ್ರಗೆ ಐಡಿಯಾ ಇದೆ ಸರ್. ಅವ್ರು ನಮ್ಮ ಜೊತೆ ಹರಟೆಗಳು ಮಾಡ್ತಿದ್ದಾರೆ ಈಗ.
ಹೌದು ಸರ್, ಹೌದು.
ಹರಟೆಗಳು ಮಾಡ್ತಾರೆ, ಪಬ್ಲಿಕ್ ಫಂಕ್ಷನ್ ಮಾಡ್ತಾರೆ, ಸಿನಿಮಾ ಮಾಡಿ ಎಲ್ಲ ಹತ್ತಿಪ್ಪತ್ತು ಎಡಿಸಿ ಎಪಿಸೋಡ್ಗಳು ಮಾಡಿದ್ದೀವಿ.
ಸಿರಿಗನ್ನಡದಲ್ಲೆಲ್ಲ ಮಾಡಿದ್ದಾರಲ್ಲ. ಹೌದು ಸರ್.
ಅವರು ಮನಸ್ಸು ಮಾಡಬೇಕು. ಎಲ್ಲರೂ ಸೇರಿ ಒಂದು ಸಾರಿ ಎಲ್ಲ ಸೇರಿ ಸಿನಿಮಾದವರು ಮಾಡಲಿ, ನಾವು ಮಾಡ್ತೀವಿ.
ಬರೀ ಕಾಲ್ ಶೀಟು ದುಡ್ಡು ಅದೇ ನೋಡ್ತಿರ್ತಾರೆ. ಹೆಂಗೆ ಪ್ರಾಜೆಕ್ಟು ಸಮಯ ಕೊಡ್ತಾ ಇಲ್ವಾ?
ಹಾಗೆ ಆಗ್ತದೆ ಸರ್. ಇಲ್ಲಿ ಏನಾಗುತ್ತೆ ಯಾರು ನೋಡ್ಬೇಕು ಸರ್. ಇದಕ್ಕೆ ಟಿಕೆಟ್ ಶೋ ಮಾಡಿ ನಡೀತದೆ, ನೀವು ಹೇಳ್ತೀನಿ.
ಹಾಂ
ಸಿನಿಮಾ ನಟರಿಗಾಗಿ ಹಾಸ್ಯ ಸಂಜೆ ಒಂದು ರೋ ಕಂಪ್ಲೀಟ್ ಸಿನಿಮಾ ನಟರು ಕೂತ್ಕೊಳ್ಳಿ, ಇನ್ನೊಂದು ರೋಡ್ ಸಾವಿರ, ಎರಡು ಸಾವಿರ, ಎರಡೂವರೆ ಸಾವಿರ, ಐದು ಸಾವಿರ ಟಿಕೆಟ್ ಮಾಡಿ ನೀವು, ಓ ಫುಲ್ ಪ್ಯಾಕ್. ಅವ್ರು ನೋಡೋದಕ್ಕೂ ಬರ್ತಾರೆ, ನಮ್ಗೆ ಕೇಳೋಕ್ಕೂ ಬರ್ತಾರೆ.
ಹಾಂ ಸರ್, ಚೆನ್ನಾಗಿ,
ಎರಡೆರಡು ಪ ಪ್ಲಸ್ಗಳು. ಅದಕ್ಕೆ ನೀವೇ ಯಾವುದಾದ್ರೂ ಒಂದು ಸ್ಪಾನ್ಸರ್ನ ಹುಡುಕ್ರಿ, ಫೈನಾನ್ಸರ್ ಹುಡುಕಿ, ಇದು ಕರ್ನಾಟಕದ ಇತಿಹಾಸದಲ್ಲೇ ಒಂದು ಅದ್ಭುತ ಆಗುತ್ತೆ.
ಖಂಡಿತ ಸರ್, ಖಂಡಿತ ಚೆನ್ನಾಗಿದೆ ಸರ್. ಹಾಗಾದ್ರೆ ನಿಮ್ಮಂಥ ಹಿರಿಯರು, ದಿಗ್ಗಜರು ಆ ಕ್ಷೇತ್ರ ನಿಮ್ಮಲ್ಲೇ ಆ ಭಾವನೆ ಬಂದಿದೆ ಅಂದಾಗ ಅದು ಇಂಪ್ಲಿಮೆಂಟ್ ಆಗಲೇಬೇಕು ಸರ್.
ಹೇ ಸರ್, ನನಗಿಂತ ಇರೋದು ಹಾಂ ನಮಗದು ನಿಜಕ್ಕೂ ಅದೊಂದು ಕೊರಗಿದೆ. ನಾವು ನಾನು ಕರ್ನಾಟಕದ ನಾಲ್ಕುನೂರ ಮೂವತ್ತೆರಡು ಊರುಗಳನ್ನ ಅಡ್ಡಾಡಿದ್ದೇನೆ ಇದುವರೆಗೂ.
ಹ್ಞೂ
ಹತ್ರ ಹತ್ರ ನಾಲ್ಕು ಸಾವಿರ ಕಾರ್ಯಕ್ರಮ, ನಾಲ್ಕುನೂರ ಮೂವತ್ತೆರಡು ಊರು. ಎಷ್ಟೋ ಮಿನಿಸ್ಟ್ರುಗಳಿಗೆ ಆ ಊರ ನಮ್ಮ ಕರ್ನಾಟಕದಲ್ಲಿದೆ ಅಂತ ಗೊತ್ತಿಲ್ಲ ಗೊತ್ತಿಲ್ಲ ಹಾಂ ಮುಖ್ಯಮಂತ್ರಿಗಳಿಗೆ ಗೊತ್ತಿರೋದಿಲ್ಲ.
ಕಂದಾಯ ಇಲಾಖೆಯವರಿಗೆ ಗೊತ್ತಿರಲ್ವಾ?
ಅಂಥ ಊರುಗಳಿಗೆ, ಗಡಿನಾಡ ಕನ್ನಡಿಗರಿಗೆ ಹೋಗಿ ಬಂದಿದ್ದೀವಿ. ನಿಪ್ಪಾಣಿ, ಜತ್, ಉಗಾರ್ ಖುರ್ದ್ ಅಂತ ಕರ್ನಾಟಕದಲ್ಲಿ ಇವೆ ಅವು. ಅಲ್ಲಿ ಫುಲ್ ಮರಾಠಿ.
ನೀವು ಅಂಬಿಕಾ ಮೇಡಮ್ ಬಗ್ಗೆ ಹೇಳ್ತಾ ಇದ್ರಿ, ಚಳಿ ಚಳಿ ತಾಳೆ ನೀನು ಮೈಯ ಚ ಅಥವಾ ನಮ್ಮ ಚಲಿಸುವ ಮೋಡಗಳು.
ಹಾಂ, ಎಸ್,
ಭಾಷೆ ನೋಡಿ, ಅವರು ಚೆನ್ನೈಯಲ್ಲಿದ್ದಾರೆ ಅಂತ ಹೇಳಿದ್ರಿ.
ಹೌದು,
ಅವರು ಬೇರೆ ಬೇರೆ ಭಾಷೆಗಳನ್ನ ನಟಿಸಿದ್ದಾರೆ, ಪಂಚಭಾಷೆ ನಟಿನಿ ಅವರು. ಅವ್ರಿಗೂ ಕನ್ನಡದ ಬಗ್ಗೆ ಅಭಿಮಾನ ಬಂದಿದ್ದು ಬಹುಶಃ ಹಾಸ್ಯದ ಮೂಲಕನೇ.
ಖಂಡಿತ.
ಭಾಷೆಯ ಬೆಳವಣಿಗೆಯಲ್ಲಿ
ಹ್ಞೂ
ಹಾಸ್ಯದ ಪಾತ್ರ ಏನು ಸರ್? ನೀವು ಗಡಿನಾಡ್ ಬಗ್ಗೆ ಹೇಳಿದ್ರಿ, ಅಂಬಿಕಾ ಮೇಡಮ್ ಬಗ್ಗೆ ಹೇಳಿದ್ರಿ ಅಲ್ವಾ?
ಹ್ಞೂ ಹಾಸ್ಯದ ಬೆಳವಣಿಗೆಯಲ್ಲಿ ಹಾಸ್ಯದ ಪಾತ್ರ ಏನಂದರೆ ಭಾಷೆ.
ಭಾಷೆ ಕಟ್ಕೊಡಲ್ಲಿ ನೋಡಿ, ಈಗ ನಾವೇನೋ ಮಾತಾಡ್ತೀವಿ, ಇನ್ಯಾರೋ ಏನೋ ಮಾಡ್ತಿರ್ತಾರೆ, ಅದಕ್ಕೆ ಅವರು ರೆಸ್ಪಾಂಡ್ ಮಾಡಿಲ್ಲ.
ಹಾಂ, ಹ್ಞೂ
ನಿಮ್ಮ ಹಾಸ್ಯ ಕಾರ್ಯಕ್ರಮ ನೋಡಿ ರೆಸ್ಪಾಂಡ್ ಮಾಡಿದ್ದಾರೆ ಮೇಡಮ್, ಫೋನ್ ಮಾಡಿದ್ದಾರೆ ನಿಮಗೆ.
ಎಸ್, ಹೌದು, ಖಂಡಿತ. ಅದು ಭಾಳ ಇವತ್ತು ಆಶ್ಚರ್ಯ ಆಗ್ಬಿಟ್ಟಿತ್ತು ನನಗೆ.
ಸೊ ಭಾಷೆ ಬೆಳವಣಿಗೆಯಲ್ಲಿ ಹಾಸ್ಯದ ಮಹತ್ವ ಏನಿದೆ?
ಖಂಡಿತ ಹಾಸ್ಯದ ಮುಖ. ಈಗ ಬೈದು ಒಂದು ಕಲೀಲೇಬೇಕು ನೀನು ಈ ಭಾಷೆ ಹಾಂ ಅಂತಂದರೆ ಕಲಿಯಲ್ಲ, ಇಂಗ್ಲೀಷ್ ಮೀಡಿಯಮ್ ಆಗುತ್ತೆ.
ಎಸ್ ಸರ್, ಹಾಂ ಸರ್, ಹಾಂ
ಇಂಗ್ಲೀಷ್ ಮಾತಾಡೋ ಮಕ್ಕಳುಗಳೆಲ್ಲ ಆ ಭಾಷೆಯನ್ನು ಬ ಭಯದಿಂದ ಕಲ್ತಿದ್ದು.
ಹೌದಾ?
Talk in English, talk in speak in English, fine ಹಾಕ್ತೀನಿ.
fine ಹಾಕ್ತೀನಿ. ಓ
don't say ಅಮ್ಮ, say mummy, don't say daddy, don't say ಅಪ್ಪ, ಪ್ಲೀಸ್ ಸೇ ಡ್ಯಾಡಿ.
ಅಪ್ಪ,
ಹೀಗೆಲ್ಲ ಆದಾಗ ಆ ಮಕ್ಕಳು ಭಯಕ್ಕೆ ಆ ಭಾಷೆಯನ್ನು ಕಲ್ತರು.
ಓ
ಹಾಸ್ಯದಿಂದ ಆ ಭಾಷೆಯನ್ನು ಕಲ್ತರೆ ಆ ಭಾಷೆ ಬಗ್ಗೆ ಗೌರವ ಹುಟ್ಟುತ್ತೆ. ನಮ್ಮ ಕನ್ನಡ ಹಾಸ್ಯದ ಮುಖ, ನಾನು ಅದೇ ಹೇಳ್ತೀನಿ, ಕನ್ನಡದಲ್ಲಿ ಎಷ್ಟು ಶಬ್ದ ಇದೆಯೋ. ಈಗ ನಾನು ಯಾವಾಗಲೂ ಜೋಕಲ್ಲಿ ಹೇಳ್ತಿದ್ದೆ, ಸತ್ತ ಅನ್ನೋಕ್ಕೆ ಇಂಗ್ಲೀಷ್ ಮೀಡಿಯಮ್ ಹುಡುಗರಿಗೆ ನಾಲ್ಕೇ ಟೈಪ್ ಅವ್ರು ಸತ್ತ ಅಂತ ಹೇಳ್ತಾರೆ. Died, dead, no more, passed away. ಇನ್ನೊಂದು ಶಬ್ದ ಹೇಳಿ ನೋಡೋಣ. ಡೈಡ್, ಡೆಡ್, ನೋ ಮೋರ್, ಪಾ he passed away ಅಮ್ಮ, is dead ಅಮ್ಮ, is died ಅಮ್ಮ, he dead already. ಇಷ್ಟೇ ಸರ್. ನೀವು ಕನ್ನಡ ಭಾಷೆಗೆ ಬಂದಾಗ ನಿಮಗಿಲ್ಲಿ ಸ್ವಂತ ಶಬ್ದಗಳನ್ನ ಸೃಷ್ಟಿ ಮಾಡ್ತೀರಿ. ಎಷ್ಟು ಶಬ್ದಗಳಿದೆ ಗೊತ್ತಾ ಸತ್ತ ಅನ್ನೋದಕ್ಕೆ? ಸ್ವರ್ಗಸ್ಥನಾದನು, ಮರಣ ಹೊಂದಿದನು, ನಿಧನನಾದನು, ಅಸ್ತಂಗತನಾದನು, ಇವು ಎಲ್ಲ ಜಾತಿಯವರಿಗೆ ಬಂತು.
ಹ್ಞೂ
ಇನ್ನು ಜಾತಿ ವೈಸ್ ಸತ್ತ ಅಂತ ಹೇಳ್ಬೋದು ನಾವು. ವೈಕುಂಠವಾಸಿಗಳಾದರು ಬ್ರಾಹ್ಮಣರು, ಕೈಲಾಸವಾಸಿಗಳಾದರು ಲಿಂಗಾಯತರು, ಶಿವನ ಪಾದ ಸೇರಿದರು ಶಿವಗಣಾರಾಧನೆ, ಹೌದಾ, ಸ್ವರ್ಗಸ್ಥರಾದರು, ಲಿಂಗೈಕ್ಯರಾದರು, ಇವೆಲ್ಲ ಇವು ಶಬ್ದ ಆಯಿತು.
ಓ ಕೈಲಾಸ ಶಿವಗಣಾರಾಧನೆ.
ಏನು ಸಾಹಿತ್ಯಿಕ ಶಬ್ದಗಳಾಯಿತು, ಅವರವ್ರ ಜಾತಿಗಳಾಯಿತು, ವರ್ಗಕ್ಕೆ ಆಯಿತು.
ಹಾಂ, ವರ್ಗ ವರ್ಗಕ್ಕೆ. ಹಾಂ ಹ್ಞೂ
ಮಾಮೂಲು ಶಬ್ದ ಸತ್ತೋದ್ನಪ್ಪ, ಇಲ್ಲೆಲ್ಲ ಏನು ಶಬ್ದ ಇದೆ? ಹೊಗೆ ಹಾಕಿಸ್ಕೊಂಡ, ಢಮಾರಂದ, ಟಿಕೆಟ್ ತಗೊಂಡ.
ಟಿಕೆಟ್ ತೊಗೊಂಡಂತೆ ನಮ್ಮ ಕ್ಯಾಮ್ರಾದಲ್ಲಿ. ಎಲ್ಲಿಗೆ ಸರ್ ಟಿಕೆಟು?
ಹಾಂ ಟಿಕೆಟ್ ಹಾಂ ನೋಡಿ ಕೈಲಾಸಕ್ಕೂ ಅವ್ನು ಜಾತಿ ಕೇಳ್ಬೇಕು ಅವಾಗ. ಟಿಕೆಟ್ ಎಲ್ಲಿಗೆ ಅಂತ ಕೇಳಿದಾಗ ನೀನು ಯಾವ ಜಾತಿ ಅಂತ ಕೇಳಬೇಕಾಗತ್ತೆ. ಆ ಕೈಲಾಸಕ್ಕೆ ಒಂದು ಕೊಡಿ, ಓ ಕೈಲಾಸ ತಗ, ಓ ವೈಕುಂಠ ತಗ, ಹಿಂಗೆ.
Free ticket, free ticket, ಉಚಿತ ಗ್ಯಾರಂಟಿ.
ಹಾಂ ಹಾಗೆ ಇದೇನು ನಿಧನ ಹೊಂದಿದ, ಇವು ಅಸ್ತಂಗತನಾದ, ಸತ್ತ, ಗೊಟಕ್ಕಂದ, ಹಾಂ ಶಟದ, ಇನ್ನು ನಮ್ಮ ಕಡೆಂದಿದೆ ಮಿಂಡ್ರಿಕೊಂಡು ಹೋದ ಅಂತ.
ಈಗ ಅದೇ ಅದು ವರ್ಗದಲ್ಲಿ ಹೈ. ಹ್ಞೂ ಪಾಡ
ಯಾರು ಹುಟ್ಟಾಕಿದ್ರು? ಅವನ ಮೇಲಿರೋ ದ್ವೇಷಕ್ಕೆ ಆ ಶಬ್ದ ಹುಟ್ಟುತ್ತದೆ. ಢಮ್ ಅಂದ, ಢಮಾರ್ ಅಂದ, ನೆಗೆದು ಬಿದ್ದ, ನೆಲ್ಲಿಕಾಯಿ ಆದ. ಹೌದಾ?
ಸರ್, ಜನಮನದ ಭಾಷೆ ಏನು ಸರ್ ಇಷ್ಟೊಂದು ಶ್ರೀಮಂತವಾಗಿದೆ.
ಎಷ್ಟಿದೆ ಸರ್. ಈಗ ಎಲ್ರಿಗೂ ಯಾರೋ ಒಬ್ಬ ವ್ಯಕ್ತಿ ಸತ್ತಂದರೆ ಎಲ್ರಿಗೂ ಅದೇ ಶಬ್ದ ಬಳಸಲ್ಲ ನಾವು ಮಾತೃಭಾಷೆಯಲ್ಲಿ. ಈಗ dog is dead, Pranesh is dead, ಅಲ್ಲಿ ಒಂದೇ, ನಾಯಿಗೂ ನನಗೂ ಒಂದೇ ಶಬ್ದ.
ಹೌದು ಸರ್, ಹೌದು ಸರ್, ಹೌದು ಸರ್. ಹ್ಞೂ
ಆದರೆ ಕನ್ನಡದಲ್ಲಿ ಆ ವ್ಯಕ್ತಿ ಬಾಳಿದ ರೀತಿ ಮೇಲೆ ನೀವು ಶಬ್ದ ಬಳಸ್ತೀರಿ. ಈಗ ಸ್ವಾಮಿಗಳು ಸತ್ತೋರು ಅಂತ ತಿಳ್ಕೊಳ್ಳಿ ನೀವು.
ಹ್ಞೂ
ಸ್ವಾಮೀಜಿಯವರು ಸತ್ತೋದ್ರು ಅಂತ ಇಷ್ಟೇನಲ್ಲ, ಸ್ವಾಮಿಗಳು ಲಿಂಗೈಕ್ಯರಾದರು, ಸ್ವಾಮಿಗಳು ವೈಕುಂಠವಾಸಿಗಳಾದರು, ಸ್ವಾಮಿಗಳು ಕೈಲಾಸಾರೋಹಣ ಮಾಡಿದ್ರು, ಸ್ವರ್ಗಸ್ಥರಾದರು, ಇಹಲೋಕ ತ್ಯಜಿಸಿದರು, ಬಂಧನವನ್ನು ಕಳಚಿಕೊಂಡರು, ದೇಹ ಬಿಟ್ಟರು.
ಅನ್ನಲ್ಲ, ಇಹಲೋಕ ತ್ಯಜಿಸಿದರು. ಹ್ಞೂ ಸಮಾಧಿ.
ಇದು ಎಷ್ಟು ಸ್ಟ್ಯಾಂಡ್ ಅವ್ರಿಗೆ. ಅದೇ ಒಬ್ಬ ಯಾರೋ ತಿಪ್ಪೇಶ ಅನ್ನೋನು ಸರಾಯಿ ಕುಡಿದು ಚರಂಡಿಯಲ್ಲಿ ಬಿದ್ದು ಸತ್ತಿರ್ತಾನೆ. ಅವನಿಗೆ ಓ ತಿಪ್ಪೇಶವರು ಸ್ವರ್ಗಸ್ಥರಾದರು ಅಂತ ಯಾರೋ ಅನ್ನಲ್ಲ, ಬಡ್ಡಿ ಮಗ ಕುಡ್ದಿದ್ದ ಶಟದ ನೋಡು ಅಂತೀವಿ. ಅದೇ ಸ್ವಾಮಿಗಳಿಗೆ ಸ್ವಾಮಿಗಳು ಶಟದ ಹೋದರು ಅಂದರೆ ಅವ್ರು ಏನೇ ಮಾಡಿರಲಿ ವೈಕುಂಠವಾಸಿಗಳಾದರು, ಕೈಲಾಸವಾಸಿಗಳಾದರು, ಪುಷ್ಪಕುಮಾರದಲ್ಲಿ ಮೇಲೆ ಅಲ್ಲೇ ಬೇಕು. ಆಗ ಅವ್ರ ಸ್ಥಾನ ಮುಖ್ಯ. ವ್ಯಕ್ತಿಯ ಸ್ಥಾನಮಾನ ಅವನು ಬಾಳಿದ ರೀತಿಯ ಮೇಲೆ ಶಬ್ದಗಳನ್ನ ಕಲಿಸೋದು ಮಾತೃಭಾಷೆ.